ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Shri vloggers and trends. ನಾನು ನಿಮ್ಮ ಯಶಸ್ವಿನಿ ದೀಪಕ್. ಇವತ್ತು ಮತ್ತೊಂದು ಹೊಸ ರೆಸಿಪಿ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಹಾಗಾದರೆ ಬನ್ನಿ ನೋಡೋಣ ಈ ರೆಸಿಪಿ ಯಾವುದು, ಹೇಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ಇದು ತುಂಬ ಹಳೆ ರೆಸಿಪಿ. ಇದರ ಹೆಸರು ಬದನೆಕಾಯಿ ಮೊಸರು ಬಜ್ಜಿ. ಇದನ್ನು ಊಟದ ಜೊತೆ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು, ಹಾಗೆ ಚಪಾತಿ ದೋಸೆ ಜೊತೆ ಕೂಡ ಯೂಸ್ ಮಾಡ್ಬೋದು. ಹಾಗಾದರೆ ಇಂಗ್ರೀಡಿಯೆಂಟ್ಸ್ ನೋಟ್ ಮಾಡ್ಕೊಳ್ಳಿ. ಅರ್ಧ ಕೆ ಜಿ ಗುಂಡು ಬದನೆಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಸೊಪ್ಪು ಸ್ವಲ್ಪ, ಆರರಿಂದ ಏಳು ಹಸಿಮೆಣಸಿನ್ಕಾಯಿ, ನಂತರ ಒಂದು ಇಪ್ಪತ್ತೈದು ಎಮ್ ಎಲ್ ಆಗುವಷ್ಟು ಅಡುಗೆ ಎಣ್ಣೆ ಬೇಕಾಗುತ್ತೆ. ಒಗ್ಗರಣೆಗಾಗಿ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಇಟ್ಕೊಂಡಿದ್ದೀನಿ. ನಂತರ ಅರ್ಧ ಲೀಟ್ರು ಮೊಸರು ಬೇಕಾಗುತ್ತೆ, ಪುಡಿ ಉಪ್ಪು ಕೂಡ ಬೇಕಾಗುತ್ತೆ. ಇದಿಷ್ಟನ್ನು ಒಂದು ಸೈಡ್ಗೆ ಇಟ್ಕೊಂಡ ನಂತರ ನೀವು ಈ ಅಡುಗೆ ಎಣ್ಣೆ ಏನು ಇಟ್ಕೊಂಡಿದ್ದೀರಾ ಅದರಲ್ಲಿ ಬದನೆಕಾಯಿನ ಡಿಪ್ ಮಾಡಬೇಕಾಗತ್ತೆ. ಬದನೆಕಾಯಿ ನೀಟಾಗಿ ತೊಳೆದು ಒರೆಸಿ ಇಟ್ಕೊಳ್ಳಿ. ಆ ಬದನೆಕಾಯಿಗೆ ಒಂದು ಫೋರ್ಕ್ ಚುಚ್ಚಿ ಸುತೂರ ಎಣ್ಣೆ ಅಪ್ಲೈ ಮಾಡಿ, ಕೈಯಲ್ಲಾರು ಅಪ್ಲೈ ಮಾಡ್ಬೋದು, ಇಲ್ಲಾಂದರೆ ಈ ಥರ ಬೌಲಲ್ಲಿ ಡಿಪ್ ಮಾಡಿ ಎಣ್ಣೆನೆಲ್ಲ ನೀಟಾಗಿ ಶೋಧಿಸಿ ಒಲೆ ಮೇಲಿಟ್ಟು ರೊಟೇಟ್ ಮಾಡ್ತಾ ಮಾಡ್ತಾ ನಾಲ್ಕರಿಂದ ಐದು ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸಿದಾಗ ಬದನೆಕಾಯಿ ಒಳಗಡೆ ನೀಟಾಗಿ ಬೆಂದಿರುತ್ತೆ. ನಂತರ ಒಂದು ಬೌಲಲ್ಲಿ ತಣ್ಣೀರು ಇಟ್ಕೊಂಡು ಈ ಬೇಯಿಸಿರೋವಂಥ ಬದನೆಕಾಯಿನ ಅದರೆಲ್ಲ ಹಾಕಿ ಕೂಲ್ ಆಗೋಕ್ಕೆ ಬಿಡಿ. ಇದೇ ಪ್ರೊಸೀಜರ್ನ ಅಷ್ಟು ಬದನೆಕಾಯಿಗಳಿಗೆ ಫಾಲೋ ಮಾಡಿ. ಹಾಗೆ ನೋಡಿ, ಇದು ಕೂಲ್ ಆದ ನಂತರ ಕೈಯಲ್ಲಿ ಸುಮ್ಮನೆ ರಬ್ ಮಾಡಿದ್ರೆ ಸಿಪ್ಪೆ ಈಚೆ ಬರುತ್ತೆ. ನಂತರ ಬದನೆಕಾಯಿ ಎಡ್ಜಲ್ಲಿರೋ ಸ್ಟಿಕ್ಸ್ಗಳನ್ನ ನೀವು ನೈಫಲ್ಲಾಗಲಿ ಒಂದು ಸ್ಪೂನಲ್ಲಾಗಲಿ ಈಸಿಯಾಗಿ ಕಟ್ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಬೇಯಿಸಿ ಸಿಪ್ಪೆ ತೆಗೆದಿರೋವಂಥ ಬದನೆಕಾಯಿನ ನಿಮಗೆ ತೋರಿಸ್ತಾ ಇದ್ದೀನಿ. ನಂತರ ಇದೇ ಪ್ರೊಸೀಜರ್ನ ನೀವು ಹಸಿಮೆಣಸಿನ್ಕಾಯಿಗೂ ಫಾಲೋ ಮಾಡಬೇಕು. ಒಂದು ಫೋರ್ಕುಗೆ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ತಗೊಂಡು ಚುಚ್ಕೊಂಡು ಅದಕ್ಕೆ ಎಣ್ಣೆಯಲ್ಲಿ ಡಿಪ್ ಮಾಡಿ ಎಣ್ಣೆನ ಸೋದಿಸಿ ಒಲೆ ಮೇಲೆ ಇಟ್ಟು ಸುದೂರ ರೊಟೇಟ್ ಮಾಡ್ತಾ ಮಾಡ್ತಾ ಲೋ ಫ್ಲೇಮಲ್ಲಿ ಮೂರರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಳ್ಳಿ. ಹಾಗೆ ಹಸಿಮೆಣಸಿನ್ಕಾಯಿ ಸಿಡಿಯತ್ತೆ, ಸ್ವಲ್ಪ ಹುಷಾರಾಗಿ ಮಾಡಿ. ನಂತರ ಒಂದು ಪಾತ್ರೆಗೆ ನೀವು ಈಗಾಗಲೇ ಬೇಯಿಸಿರೋವಂಥ ಬದನೆಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ಸ್ಮ್ಯಾಶ್ ಮಾಡಿ ತೊಳೆದು ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನ್ ಉಪ್ಪು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಲೀಟ್ರ್ ಆಗುವಷ್ಟು ಗಟ್ಟಿ ಮೊಸರು, ಗಟ್ಟಿ ಇದ್ದಷ್ಟು ಚೆನ್ನಾಗಿರುತ್ತೆ, ಹುಳಿ ಮೊಸರಾದರೂ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಗಟ್ಟಿ ಮೊಸರು ಸೇರಿಸ್ಕೊಂಡ ನಂತರ ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಒಂದು ಚಿಕ್ಕ ಬಾಣಲೆಯಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ನಂತರ ಒಗ್ಗರಣೆಗಾಗಿ ಸಾಸಿವೆ, ಆದ ನಂತರ ಜೀರಿಗೆ ಹಾಕ್ಕೊಳ್ಳಿ. ಹಾಗೆ ಉದ್ದಿನ ಬೇಳೆ ಹಾಕ್ತಾಯಿದ್ದೀನಿ. ಎಲ್ಲನೂ ಒಂದೊಂದು ಟೇಬಲ್ ಸ್ಪೂನ್ ಅಷ್ಟಾದರೆ ಸಾಕಾಗುತ್ತೆ. ನಾನು ಇಲ್ಲಿ ಕಡಲೆಬೇಳೆ ಹಾಕಿಲ್ಲ, ನೀವು ಬೇಕಾದ್ರೆ ಕಡಲೆಬೇಳೆನ ಹಾಕ್ಕೋಬೋದು. ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಆದ ನಂತರ ಇಂಗು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಪುಡಿ ಇಂಗು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ, ನೀವು ಬೇಕಾದ್ರೆ ಮೆತ್ತೆ ಇಂಗು ಕೂಡ ಯೂಸ್ ಮಾಡ್ಬೋದು. Then ಅದಾದ ನಂತರ ಕರ್ಬೇವು ಸೊಪ್ಪು ಇಟ್ಕೊಂಡಿದ್ದೀವಲ್ಲ, ಕರ್ಬೇವು ಸೊಪ್ಪನ್ನ ಕೂಡ ಒಗ್ಗರಣೆಗೆ ಹಾಕ್ಕೊಂಡು ಈ ಒಗ್ಗರಣೆನ ನೀವು ಮೊಸರು ಬಜ್ಜಿಯೊಳಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ನಂತರ ನೀವು ಬೇಕಂದರೆ ಇದು ಗಟ್ಟಿ ಅನಿಸಿದ್ರೆ ನಿಮಗೆ ಒಂದು ಕಾಲು ಲೋಟ ನೀರನ್ನ ಹಾಕ್ಕೋಬೋದು. ನೀರು ಮಿಕ್ಸ್ ಮಾಡಿದ್ಮೇಲೆ ಉಪ್ಪು ನೋಡಿಕೊಂಡು ಬೇಕಂದರೆ ಮತ್ತೆ ಉಪ್ಪು ಸೇರಿಸ್ಕೊಳ್ಳಿ. ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡಿ, ಖಾರ ಕಮ್ಮಿ ಆಗೋಗುತ್ತೆ.
ಸೊ ನೀವು ಕೂಡ ಈ ಮೊಸರು ಬಜ್ಜಿನ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿದೆ ಅಂತ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಬರುತ್ತೆ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದೆ ಮತ್ತಷ್ಟು ಹೊಸ ರೆಸಿಪಿಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋಲಿರೋ ಕಂಟೆಂಟ್ ನಿಮಗಿಷ್ಟ ಆದಲ್ಲಿ ದಯವಿಟ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. Please wait for my next recipe.